ಅಲ್ಲ ಒತ್ತಾಯ ಇದೆ ಇದೆ ಇಲ್ಲಂತಿಲ್ಲ ನಾವು ಕೂಡ ಈಗ ಅದ್ರ ಬಗ್ಗೆ ಸಾಕಷ್ಟು ಹೇಳಿಕೆನ ಕೊಟ್ಟಿದ್ದೇವೆ ಒಂದು ಕಡೆ ಕೆಲವ್ರು ಬೇಡಂತಾರೆ ಕೆಲವ್ರು ಬೇಕಂತಾರೆ ಅಂತಾರೆ ಅದು ಗೊಂದಲದಲ್ಲಿ ಇದೆ ಅದು ಸಜೆಷನು ಅದು ಸರಿಪಡಿಸಿ ಜಾರಿ ಮಾಡಿದ್ರೆ ಒಳ್ಳೆಯದು ಪಕ್ಷಕ್ಕೆ ಒಳ್ಳೆಯದು ನಮಗೂ ಒಳ್ಳೇದು ಅಂತ ಹೇಳಿದ್ದೀವಿ ಅವ್ರದ್ದು ಏನು ಸಮಸ್ಯೆ ಕೇಳಬೇಕು ಫಸ್ಟು ಏನು ಈ ನಿಮ್ಮ ಸಮಸ್ಯೆ ಅಂತ ಕೇಳಿ ಅದಕ್ಕೆ ಪರಿಹಾರ ಮಾಡಿ ಸೊ ಮತ್ತೊಂದು ಸಾರಿ ಸದನ್ನಲ್ಲಿ ಅದನ್ನು ಚರ್ಚೆ ಮಾಡಿ ಜಾರಿ ಮಾಡಿದ್ರೆ ಎಲ್ಲರಿಗೂ ಸೇಫ್ ಇರ್ತಾರೆ ಎಲ್ಲರೂ ಒಂದು ಒಳ್ಳೆಯ ಬಾಂಧವ್ಯ ಇರ್ತಾರೆ ಇಲ್ಲಾಂದರೆ ಈಗ ನಮ್ಮದು ಕಡಿಮೆ ಆಯಿತು ನಿಮ್ಮ ಡೆಸ್ ಆಯಿತು ನಿಮಗೇನೋ ಲಾಭ ನಮಗೆ ನಷ್ಟ ಅನ್ನೋದು ಇದು ಚರ್ಚೆ ಇದೆ ಅದು ಬೇರಂಗ್ ಚರ್ಚೆ ಆಗಬೇಕು ಮತ್ತು ಯಾರು ತಕ್ರಾರು ಮಾಡಿದ್ದಾರೆ ಹ್ಞೂ ಅವ್ರಿಗೆ ಅವಕಾಶ ಕೊಡಬೇಕು ಏನು ನಿಮ್ಮದು ಏನು ನಾವು ಸರಿಪಡಿಸ್ಬೇಕಂತ ಅವಕಾಶಪಟ್ಟು ಮಾಡಿದ್ರೆ ಒಳ್ಳೆಯದು ವಿರೋಧ ಮಾಡೋದಕ್ಕಿಂತ ಏನು ಸಮಸ್ಯೆ ಇದೆ ಅದ ನಾವು ಅದನ್ನ ಹೇಳಿ ಈಗಲೇ ಒಂದು ಹತ್ತು ಸಲ ಹೇಳಿದ್ದೀನಿ ನಿಮ್ಮ ಸಮಸ್ಯೆನೇ ಹೇಳಿ ಅದೇನು ದೊಡ್ಡದು ಚೇಂಜ್ ಮಾಡದೇ ಇರುವಂಥ ಏನು ವಿಷಯ ಅಲ್ಲ ಹ್ಞೂ ಮಾಡಲಿಕ್ಕೆ ಅವಕಾಶ ಇದೆ ತಹಶೀಲ್ದಾರಿಗೆ ಅಧಿಕಾರ ಕೊಟ್ಟರೆ ಸೊ ತಹಿಲ್ ತಹಶೀಲ್ದಾರ್ ಲೆವೆಲಲ್ಲಿ ಬದಲಾವಣೆ ಮಾಡಲಿಕ್ಕೆ ಅವಕಾಶ ಕೊಟ್ಟರೆ ಅದನ್ನು ಸರಿಪಡಿಸಿ ರೀಪಬ್ಲಿಷ್ ಮಾಡಿದ್ರೆ ಅಂದರೆ ಎಲ್ಲರೂ ಸೇಫ್ ಇರ್ತಾರೆ ಸಮಾಜಕ್ಕೂ ಕೂಡ ಸಾಕಷ್ಟು ಎಲ್ಲರಿಗೂ ಅನುಕೂಲ ಆಯಿತು ಯಾಕಂದ್ರೆ ಅದು ಸಾಮಾಜಿಕ ಶೈಕ್ಷಣಿಕದಿಂದ ನಾವು ಬಜೆಟ್ ಅಲೋಕೇಶನ್ ಮಾಡಬೇಕಾಗುತ್ತೆ ಸೊ ಬೇರೆಯವ್ರಿಗೂ ತೊಂದರೆ ಆಗಬಾರ್ದು ಯಾಕಂದ್ರೆ ಅವ್ರು ಹೇಳ್ತಾರೆ ನಮಗೆ ಕಡಿಮೆ ಆಗಿದೆ ಅಂತ ಅವರೇ ಅವರೇ ಪ್ರೂವ್ ಮಾಡಬೇಕು ಹೆಂಗೆ ಕಡಿಮೆ ಆಗಿದೆ ಅಂತ ಸೊ ಅದು ಸರಿಪಡಿಸ್ರೆ ಸೊ ಸರ್ಕಾರಕ್ಕೂ ಒಂದು ಒಳ್ಳೆಯ ಹೆಸರು ಬರ್ತದೆ ಒಂದು ಘಟನೆ ಕಾರ್ಯಕ್ರಮಕ್ಕೆ ಬಂದು ಕಪ್ಪು ಕಟ್ಟಿ ಪ್ರದರ್ಶನ ಮಾಡಿ ಅದಾಗಬಾರ್ದು ಯಾಕಂದರೆ ನಮ್ಮ ಪಕ್ಷ ನಮ್ಮ ಅದು ಅವ್ರು ಬರಬಾರ್ದು ಆ ರೀತಿ ಮಾಡಬಾರ್ದು ಬೇಕಾದ್ರೆ ಅವ್ರು ಶೋಭೆ ತರುವಂಥದ್ದಲ್ಲ ಅದು ಅವ್ರ ಪಕ್ಷ ಅವ್ರು ಮಾಡ್ತಿರ್ತಾರೆ ನಮ್ಮ ನಾವು ಮಾಡ್ತೀವಿ ಆ ರೀತಿ ಅವರು ಬುದ್ಧಿವಾದ ಹೇಳಬೇಕಂತ ಕಾರ್ಯಕರ್ತರಿಗೆ ಸೊ ಅವ್ರು ಮಾಡಲಿಕ್ಕೆ ಬೇರೆ ವೇದಿಕೆ ಸಾಕಷ್ಟು ಇದೆ ಅಲ್ಲಿ ಮಾಡ್ಬೋದು ಪತ್ರಿಕೆ ಹೇಳಿಕೆ ಕೊಡ್ಬೋದು ಅರೆ ಒಂದು ಸಮಾಜದಲ್ಲಿ ಬಂದು ಹೇಳೋದು ಅದು ಸರಿಯಾದ ರೀತಿಯಲ್ಲುಗ್ಗುವಂಥದ್ದು ಒಂದ್ ಕಡೆ ಅದನ್ನ ಶಾಸಕರು ರಾಜ್ಯಸಭಾ ಸದಸ್ಯರು ಸಪೋರ್ಟ್ ಮಾಡ್ತಾ ಸರ್ ಹೋಗಿ ಪ್ರಶ್ನೆ ಮಾಡ್ತಾ ಇದ್ರು ಅದು ಮಾಡಬಾರ್ದು ಅಲ್ಲ ಅಲ್ಲಂಗೆ ಮಾಡ್ತಾರೆ ಅದಕ್ಕೆ ಅದಕ್ಕೆ ಏನ್ಸ ಅವ್ರದಲ್ಲ ಅದು ಅವ್ರಿಗೆ ಮಾಡ್ಲಿಕ್ಕೆ ಸಾಕಷ್ಟು ಅವ್ರಿಗೆ ಇದೆಯಲ್ಲ ಈಗಾಗಲೇ ಅವ್ರು ಕಾರ್ಯಕ್ರಮ ಮಾಡ್ತಾರೆ ಅಲ್ಲಿ ಹೇಳ್ಬೋದು ಇತ್ತು ಅದ ಇದು ಮಾಡಿದ ತಪ್ಪು ಆ ರೀತಿ ಆಗ್ಬಾರ್ದು ಅವ್ರು ಬುದ್ಧಿವಾದ ಹೇಳಬೇಕು ನಾಳೆ ಇವರು ಹೋಗಿ ನಮ್ಮವ್ರು ಹೋಗಿ ಅವ್ರು ಗಲಾಟೆ ಮಾಡಿದ್ರೆ ಇವರು ಮಾಡಿದ್ರೆ ಸರಿ ಆಗಲ್ಲ ಅದ ಸೊ ಬದಲಾವಣೆ ಮಾಡ್ಕೋ ಬಿ ಜೆ ಪಿ ಅವರು ಅಧಿಕಾರಿ ಮೇಲೆ ಕೈ ಎತ್ತಿದ್ರು ಸಾಕಷ್ಟು ಚರ್ಚೆಗೆ ಆಗ್ತಾಯಿದೆ ಆಗಿರ್ಬೋದು ಏನು ಕೈ ಎತ್ತಿರ ಅಂತ ಏನಿಲ್ಲ ಅವ್ರಿಗೆ ಆ ಥರ ಹೇಳಿದೆ ಕೈ ಮಾಡಿ ಹೇಳ್ತಾ ಇದ್ರು ಅವರು ಈ ರೀತಿ ಒಳಗೆ ಬಿಟ್ಟರೆ ಅಂತ ಸೊ ಪ್ರಶ್ನೆ ಮಾಡ್ತಾ ಇದ್ರು ಅವ್ರು ಆ ರೀತಿ ಹೊಡಿಲಿಕ್ಕೆ ಯಾರು ಆ ಅಧಿಕಾರಿಗಳನ್ನ ಒಂದು ಅಂಥ ದೊಡ್ಡ ವಿದ್ಯಕ್ಕೆ ಮೇಲೆ ಯಾರೂ ಹೊಡಿಲಿಕ್ಕೆ ಹೋಗಲ್ಲ ಅದು ಅಸಾಧ್ಯ ಅರೆ ಅಲ್ಲಿ ಅವರು ಹೇಳುವಂಥದ್ದು ನಿಮ್ಗೆ ಯಾಕೆ ಪೊಲೀಸರು ಇಷ್ಟೆಲ್ಲ ಇದ್ದು ಅವ್ರಂಗೆ ಬದ ಪ್ರಶ್ನೆ ಮಾಡ್ತಾ ಇದ್ದಾರೆ ಕೂಡ ಅವರು ಕೂಡ ಅಷ್ಟೇ ಅವರೇನು ಬಿ ಜೆ ಪಿ ಬಾಟ ಆಡ್ಕೊಂಡು ಬದಲಕ್ಕಿಲ್ಲ ಪೊಲೀಸ್ ಕೂಡ ಅದು ಸಹಜವಾಗಿ ಮತ್ತು ಅವ್ರ ಕೈಯಲ್ಲಿ ಬಾಟ ಇರೋದು ಫ್ಲೆಕ್ಸ್ ಇರೋದು ನಮ್ಮ ಪಾರ್ಟಿದು ತಿಂಗಾಗಿ ಅವ್ರ ಸಿಟಿ ಅವರು ಸೊ ಹೀಗಾಗಿ ಯಾರು ಐಡೆಂಟಿ ಪೇ ಮಾಡಲಿಕ್ಕಾಗಿಲ್ಲ ಸೊ ಹೀಗಾಗಿ ಅದೊಂದು ಘಟನೆ ಆಗಿದೆ ಅಷ್ಟೇ ಈ ಪೆಹೆಲ್ಗಾಮ್ ಘಟನೆ ಸಂಬಂಧಪಟ್ಟಂಗೆ ಸರ್ ಮತ್ತೆ ನರೇಂದ್ರ ಮೋದಿ ಅವ್ರ ನೇತೃತ್ವದಲ್ಲಿ ಮೀಟಿಂಗ್ ಆಗಿರುವಂಥದ್ದು ಅಂತ ಇಂಟರ್ನಲ್ ಸೆಕ್ಯೂರಿಟಿ ಸಂಬಂಧ ಯುದ್ಧಕ್ಕೆ ತಯಾರಿ ಆಗ್ತಾ ಇದೆ ಅನ್ನೋ ಲೆಕ್ಕ ಯಾಕಂದ್ರೆ ಸಿ ಎಂ ಅವರು ಯುದ್ಧದ ಬೇಡ ಅಂತ ಹೇಳಿದ್ರು ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರೆ ಬೇಡ ಅಂತ ಹೇಳಿ ಹೌದೇನು ಸಿದ್ದರಾಮಯ್ಯ ಕಮಾಂಡ್ರ ಏನು ಲೆಫ್ಟಿನೆಂಟ್ ಕಮಾಂಡ್ರ್ ಏನದಾರ ಅವರು ಹ್ಞೂ ಇವ್ರು ಬಿ ಜೆ ಪಿ ಪರಿವಾರ ಇವ್ರಿಗೆ ಯಾರು ಮಾಡೋಕ್ಕೆ ಬೇಡ ಅಂತೇಳಿ ಯಾರು ಮಾಡೋ ಅಂತ ಹೇಳಲ್ಲ ಏನು ಸಿ ಎಮ್ ಆದೇಶ ಕೊಟ್ಟ ಮ್ಯಾಗ ಯುದ್ಧ ಸ್ಟಾರ್ಟ್ ಆಗ್ತದೆ ಹಾಂ ಅವ್ರು ಏನು ಕನ್ಸರದಾರ ಅವ್ರು ಹೇಳಿದ್ದಾರೆ ಆಗೋದ್ರಿಂದ ಆರ್ಥಿಕವಾಗಿ ಹಿನ್ನಡೆ ಆಗ್ತೈತೆ ಇವ್ರಿಲ್ಲ ಕೂತ್ ಹೇಳೋರಿ ಇವ್ರ ಇವ್ರು ಯಾರು ವಿದ್ಯ ಅಲ್ಲಿ ಆಡೋಕೆ ಹೋಗೋದಿಲ್ಲ ಏ ಆಡಿ ಅಂತ ಹೇಳೋರ ನಾಳೆ ಅದು ಎಷ್ಟು ಸಮಸ್ಯೆ ಆಯ್ತು ಅವ್ರಿಗೇನು ಗೊತ್ತು ಮಾಡಲಿಕ್ಕೆ ಸ್ವತಂತ್ರ ಇದ್ದಾರೆ ಅವರು ಎಲ್ಲ ಅವ್ರು ಮಾಡಲೇ ಮಾಡಲಿ ಎಲ್ಲ ಮಾಡಿ ನಾಳೆ ಸ್ಟಾರ್ಟ್ ಮಾಡಲಿ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿಬಿಡ್ಲಿ ಯಾರು ಮಾಡಂದ್ರೆ ಅವ್ರಿಗೆ ಹಾಂ ಸಿದ್ದರಾಮಯ್ಯ ಹಾಕೋದು ಅವ್ರು ಏನು ಹೇಳಿದ್ದಾರೆ ಅವ್ರು ಆರ್ಥಿಕ ತಜ್ಞರ ಆರ್ಥಿಕ ಗೊತ್ತಿದೆ ಅವ್ರಿಗೆ ಎಷ್ಟು ಕಷ್ಟ ಇದೆ ಅಂತ ಆಧಾದ್ಮೇಲೆ ಹೇಳ್ರಿ ಇವರು ಯುದ್ಧ ಬೇಡ ನಮ್ಮ ಕಡೆ ಏನಿದೆ ಏನಿಲ್ಲ ಮಾಡೋರು ಅವರು ನಾಳೆ ಮಾಡಲಿ ಎಂಟು ಗಂಟೆಗೆ ಬೆಳಗ್ಗೆ ಯೂಜ್ವಲಿ ಎಂಟು ಗಂಟೆಗೆ ಬಿದ್ದು ಸ್ಟಾರ್ಟ್ ಆಗೈತಿ ಯಾವಾಗಲೂ ಮಾರ್ನಿಂಗ್ ಸನ್ರೈಸ್ ಆದಮ್ಯಾಗೆ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಲಿ ಆರು ಗಂಟೆವರೆಗೆ ಸಾಯಂಕಾಲ ಡೈಲಿ ಸುಮ್ಮನೆ ಹೇಳ್ರೆ ಹೇಳ್ರಿ ಆಯ್ತು ನಾವು ಹೇಳಿದ್ದು ನಮ್ಮ ಅವರು ವರ್ಷನೇ ಹೇಳಿದ್ದಾರೆ ಅಷ್ಟೇ ನಮ್ಮ ಕೈಗೇನು ಇಲ್ಲ ಯುದ್ಧ ಪ್ರಾರಂಭ ಮಾಡಲಿಕ್ಕೆ ನಮ್ಮ ಕಡೆ ಇಲ್ಲ ಬಂದು ಮಾಡಲಿಕ್ಕೆ ಅವ್ರು ಹೇಳ್ಯಾರ ಅವರ ವಿದ್ಯು ಬೇಡ ಅಂತ ಹೇಳ್ಯಾರ ಅವರು ಲೆಕ್ಕ ಅಂಗುಷಿ ನಷ್ಟ ದೃಷ್ಟಿಯಿಂದ ಹೇಳಾರ ಅವಶ್ಯ ಬಿದ್ರೆ ಮಾಡ್ಬೋದು ನಮ್ಮ ಕೈಯಲ್ಲಿ ಏನು ಇಲ್ಲೇ ಇಲ್ಲ ನಮ್ನೇನು ಕೇಳ್ತಾರ ಅವ್ರು ಕೇಳುವಂಥದ್ದು ಏನಿದೆ ನಾಳಿಂದ ಸ್ಟಾರ್ಟ್ ಮಾಡಿಬಿಡ್ಲಿ ಹ್ಞೂ ಬೆಳಗ್ಗೆ ಹ್ಮ್ ರಾಜಕೀಯ ಹಂಡ್ರೆಡ್ ಪರ್ಸೆಂಟ್ ರಾಜಕೀಯ ಅವ್ರ ತಂಪೆಯಲ್ಲಿ ಅವ್ರು ಹೇಳ್ತಾ ಇಲ್ಲ ಅವರು ಅದನ್ನು ಏನು ಅದನ್ನೇನು ಎಲ್ಲಿ ಹೇಳ್ತಾ ಇಲ್ಲ ಅವರು ಬರೀ ಹಿಂದೂ ಮುಸ್ಲಿಮು ಹಿಂದೂ ಅಂತ ಕೇಳಿದ್ರು ಮುಸ್ಲಿಮ್ ಕೇಳಿದ್ರು ಇದೇ ಹೇಳ್ತಾರೆ

ೇಟ್ ಹೆಚ್ಚಾದ ಹತ್ರಾಗಲೇ ಒಂದು ಕಡೆ ಲಾಭ ಪಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಒಂದು ಕಡೆ ಅವ್ರಿಗೆ ಅನುಕೂಲ ಪ್ರಯತ್ನ ಮಾಡ್ತಾರೆ ಈ ರೀತಿ ಅವ್ರ ಸ್ಟ್ರಾಟಜಿ ಇರ್ತೈತೆ ನೋಡೋಣ ಎಲ್ಲಿವರೆಗೆ ಆಗ್ತೈತಿ ಕಾವ್ಯನಷ್ಟೇ ಮಾತಾಡೋದು ಮತ್ತು ಅದೇನು ಬೇರೆ ಅವ್ರಿಗೆ ಗೆಲ್ಲಲಿಕ್ಕೆ ಏನು ಏನು ಡೆವಲಪ್ಮೆಂಟ್ ಹೇಳಿಕ್ಕೇನು ಇಲ್ಲ ಅವ್ರ ಕಡೆ ಹೇಳಿದ್ರೆ ಇದನ್ನೇ ಹೇಳಬೇಕು ಪಾಕಿಸ್ತಾನ ಮುಸ್ಲಿಮು ಇದನ್ನು ಹೇಳೋಕೆ ಗೆಲ್ಲಬೇಕು ಅಷ್ಟೇ ಮೆರಿಟ್ ಮ್ಯಾಗೆ ಅವ್ರ ಕಡೆ ಏನು ಅವಶ್ಯಗಳಿಲ್ಲ